ಇದೇನ ಯಾರ್?
ನಾಯಿ ನನ್ನನ್ನು ಯಾರು ನೋಡೋರೆ? ದಿನಿ ಇನ್ನೋದ ಮನೋಜ ರುದ್ರಮ್ಮ ಯಾವನು ಏನು ಅಂತ ಮಾತಾಡ್ಸಕ್ಕಲ್ಲ ಅವ್ರ ಮಕ್ಳು. ಯಾರನ್ನ? ಹಾ, ಯಾಕ ಕಾಣೆ
ಎಲ್ಲ ನಿಲ್ಲಿಸ್ಬಿಟ್ಟು ಅಣ್ಣಂದು ಒಬ್ರು ಹಾಸನಿಂದ ಫ್ರೆಂಡ್ಸ್ ಬಂದಿದ್ರು.
ನಾನು ಯಾ ಯಾರನ್ನ? ಜೈ ಮಹಲ, ಯಾರಿಗೂ ಎದ್ರಕ್ಕಲ್ಲ.
ಭಾರತ್ ಮಾತಾ ಕಿ ಜೈ.
ಆ ಇಂದಿರಾ ಗಾಂಧಿ ನಮ್ಮವ್ವ.
ಹ್ಮ್ ಹೇಳಿ ಅಲ್ಲಿ ನೋಡಿ.
ನೋಡು, ಇದೊಂದು ರಗ್ಗು,
ಹಾ ಹಾ
ಇದೊಂದು ರಗ್ಗು ಹಾಸ್ಕೊಳ್ಳೋದು,
ಹಾ ಹಾ
ಈ ಬಟ್ಟ ಇದು ಮೇಗಲ್ದು, ಇಲ್ಲಿದ್ದು ಚೇರದು, ಇದೊಂದು ಟವಲ್ಲು, ಇದೊಂದು ಬಕೆಟ್ ಬಟ್ಟೆ ತೊಳೆಯೋಕೆ.
ಇಷ್ಟೇ.
ಹಾಂ, ಇನ್ನೇನು ಇಲ್ಲ.
ಎಲ್ಲಿ ಮನ್ಕೊಳೋದು?
ಇಲ್ಲಿ
ಇದು ಎಲ್ಲ ಇಟ್ಬಿಟ್ಟಿದ್ಯಾ ಇದೆಲ್ಲ ನಿಮ್ದಲ್ವಾ?
ಇದು ನಮ್ದಲ್ಲ, ಸಂತೆಯವ್ರದ್ದು.
ಹೌದಾ?
ಹಾಂ, ನಾನು ಸುಳ್ಳು ಹೇಳಕ್ಕೆ ಅಂದರೆ ಇಷ್ಟು ಜಾಗ ಈ ಆಫೀಸರ್ ಕೊಟ್ರಲ್ಲ, ಕೇಳಿದ್ರು ಇಲ್ಲಿ ಮಲಗಬಾರ್ದು ಅಂತ.
ಹಾಂ,
ಅಣ್ಣ ಎಲ್ಲೂ ಜಾಗ ಇಲ್ಲ ಅಣ್ಣ, ನಿಮ್ಮ ನಮಸ್ಕಾರ, ಇಲ್ಲಿ ಮಲಕತ್ತೀನಿ ಅಂತ. ಅವತ್ತಿಂದ ಅವತ್ತು ಜಾಗ ಕೊಟ್ಟವ್ರು ಇಲ್ಲಿ. ಇನ್ನೇನು ಅಂದ್ರೆ ಏನು ಇಲ್ಲ ಅಂತ. ಹಾಂ ಹಾಂ, ಅದೇ ಕಡೆ ಉಡಕ್ ಬಟ್ಟೆನೇ ಇಲ್ಲ.
ಕಡಿ ಪುಡಿ ಅಂದ್ರೆ ಇದೇನಾ?
ಹಂಗಾಗಿ ಇವೆಲ್ಲ ಜೊತೆಲೇ ಇಟ್ಕೊಂಡು ತಿರ್ಗಾಟ.
ಆಯ್ತು, ಈಗ ಮಾತು ಕಮ್ಮಿ ಮಾಡಿ ನೋಡಿ.
ಹಾಂ
ಅವ್ರು ಏನ್ ಕೇಳ್ತಾರೆ ಅದಕ್ಕೆ ಆಗುತ್ತೆ ಅನ್ನಂಗಿದ್ರೆ,
ಬನ್ನಿ ಕರ್ಕೊಯ್ತೀವಿ.
ಇಲ್ಲ ಅಂದ್ರೆ ಅದೇ ಈಗ ಈಗ ಏನ್ ನಡೀತಿದೆ ಅದೇ
ಹಾಂ,
ಏ ಅಜ್ಜಿ ನೋಡಿ,
ಯಥಾಸ್ಥಿತಿ.
ಆಯ್ತಣ್ಣ, ಒಂಚೂರು ಚೂರು
ಒಂದ್ ನಿಮಿಷ ಕೇಳಜ್ಜಿ. ನಾವು ಇಲ್ಲಿಂದ ಕರ್ಕೊಂಡು ಹೋಗಿ ನಿನಗೆ ಖುಷಿ ಆಗಿದ್ಯಾ? ಖುಷಿ ಇದ್ರೆ ಬಾ ಈಗ, ಅರ್ಥ ಆಯ್ತಾ? ಇಲ್ಲ ಇಲ್ಲೇ ಇಲ್ಲೆಲ್ಲಾದ್ರೂ ಈ ರೋಡ್ ಸೈಡ್ ಇಲ್ಲೇ ಮಲ್ಕೋತೀನಿ ಮಲ್ಕೋತೀನಿ ಅಂದ್ರೆ ಮಲ್ಕೋ.
ಬೇಡಪ್ಪ, ಬೇಡ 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 ಬೇಡ. ನಾನು ದೊಡ್ಡ ಕುಟುಂಬದವಳು.
ನಾವು
ಅವ್ರ ಮಾತಾಡಕ್ಕೆ ಅವಕಾಶ ಕೊಡ್ಬೇಕು.
ನಾವು ನಿನಗೆ ಹೊಟ್ಟೆ ತುಂಬ ಊಟ ಕೊಡ್ತೀವಿ. ಊಟ, ಮಲ್ಗಕ್ಕೆ ಒಳ್ಳೆ ದಿಂಬು, ಹಾಸಿಗೆ ಇಷ್ಟು ಮಾತ್ರ ಕೊಡ್ತೀವಿ. ರಾತ್ರಿ ಆದ್ರೆ ನೈಂಟಿ ಕೊಡೋದು.
ಕೆಲಸ ಬೇಕು, ಕೆಲಸ ಬೇಕು.
ಕೆಲ್ಸನಾ?
ಹ್ಞೂ,
ಕೆಲ್ಸ ಆಯ್ತು. ಈಗ ಯಾರ ಹತ್ರ ಮಾತಾಡೋಣ ಕೆಲ್ಸಕ್ಕೆ?
ನಿಮ್ಮ ನಿಮ್ಮ ಇದ್ರಲ್ಲಿ ಕೆಲಸ ಇಲ್ಲ.
ಗೌರ್ಮೆಂಟ್ ಕೆಲಸ ಬೇಕಾ ಮಾಮೂಲಿ ಇದಾದ್ರೆ ನಡೆಯುತ್ತಾ?
ನಮ್ಮಲ್ಲಿ ಯಾವ್ದು ಕೆಲ್ಸ ಇಲ್ಲ.
ಗೌರ್ಮೆಂಟ್ ಆದ್ರೆ ನಡೆಯುತ್ತಾ ಗೌರ್ಮೆಂಟ್ ಕೆಲಸ?
ಹಾಂ, ಓದಿಲ್ಲ ಬರ್ದಿಲ್ಲ, ಗುಡ್ಸೋದು ಒರ್ಸೋದು
ಹ್ಮ್ ಓಕೆ ಅಣ್ಣ.
ಆಯ್ತು, ನಮ್ಮಲ್ಲಿ ಕೆಲ್ಸ ಏನಂತ ನಿಮ್ಗೆ ಏನ್ ಕೆಲ್ಸ ಇಲ್ಲ ಅಲ್ಲಿ, ನಮಗೆ ಕೆಲ್ಸ ಇಲ್ಲ ಅಲ್ಲಿ.
ಸಂಬಳ ಸಂಬಳನೂ ಕೊಡ್ಬೇಕಾ?
ಬೇಡ, ಸಂಬಳ ಬೇಡ.
ಸಂಬಳ ಏನ್ ಬೇಡ.
ಅಲ್ಲಿರೋರ್ನ ಅಜ್ಜಿ ಅಲ್ಲಿರೋರ್ನ ಜೊತೆ ಜೊತೆಗೆ ಅನ್ಜಸ್ಟ್ ಮಾಡ್ಕೊಂಡು ಅವ್ರವ್ರನ್ನ ಮಾತಾಡ್ಸ್ಕೊಂಡು ಅವ್ರ ಜೊತೆ ಊಟ ತಿಂಡಿ ಮಾಡ್ಕೊಂಡಿರಿ ಸಾಕು ನಿಮ್ಗೆ ಅದೇ ಕೆಲಸ.
ಅಲ್ಲ ಅಲ್ಲ, ಸಂಬಳ ಗಿಂಬಳ ಬೇಡ ನಂಗೆ ಸಂಬಳ ಬೇಡಪ್ಪ, ಯಾಕೆ ಬೇಕು ಸಂಬಳ?
ಹ್ಮ್ ಅಲ್ಲ, ಇವಾಗ ಈಗ ಎಷ್ಟೆಷ್ಟೆಲ್ಲ ಮಾಡಿದ್ದಾರೆ, ಏನಿಲ್ವಾ ದುಡ್ಡು ಹಂಗಾರೆ ನಿಮ್ಮ ಹತ್ರ?
ಇರೋವರೆಗೂ ಎಲ್ಲಾನು ತಿಂದಾಯ್ತು. ನಮ್ಮ ಅಕ್ಕನ ಮಗ ಶಾಂತಿಗ್ರಾಮ ಮಡೆ ನೋಡು.
ಮಕ್ಕ ಮಕ್ಕ ಮಗ ಇದ್ದಾರಾ?
ಹ್ಞೂ,
ಮತ್ ನೀವ್ ಹೆಂಗ ಹತ್ರ ಹತ್ರ ಅಕ್ಕ
ಮಡೆನೂರ?
ನಾನು ಹ್ಞೂ
ಮಗ ಇದ್ಮೇಲೆ?
ಹಾ,
ಹ್ಞೂ
ಅಕ್ಕನ ಮಗನಿಗೆ ಕೊಟ್ಟೆ ಎಲ್ಲಾನು.
ಅವನ್ ತಿಂದ ಲಫರ್.
ಅವನ್ ತಿಂದ ಅಂದ್ರೆ ನೀನ್ ಯಾಕೆ ಕೊಟ್ಟೆ?
ಅಯ್ಯೋ, ಅಕ್ಕನ ಮಕ್ಕಳು ಸಾಕ್ದಾಗ ಸಾಕ್ತಾರೆ ಅಂತ ಕೊಟ್ಟೆ.
ಈಗ ವಿಡಿಯೋ ನೋಡಿ ಬಂದ್ರೆ ಅಕ್ಕನ ಮಗ
ಯಾರು ಬರ್ಲಿ ಅವನು ನಿಮ್ಮ ಎದುರುಗಡೆ ಅವನಿಗೆ ಅಂದ್ರೆ ಬೈತೀನಿ, ನೀವು ಬೇಜಾರು ಮಾಡ್ಕೊತೀರಾ.
ಹಾ ಹಾ ಹ್ಮ್ ನಿಮ್ಮ ಅಕ್ಕ ಮಗನ್ ಬೈಯೋದಲ್ವ, ನಾವ್ಯಾಕೆ ಬೇಜಾರ್ ಮಾಡ್ಕೊಳಣ?
ಹ್ಮ್ ಅವನ್ ಮೆಟ್ಟಲೇ ಹೊಡಿತೀನಿ. ನಾನು ದುಡ್ಡು ತಿಂದೆಲ್ಲ ಲೋಫರು, ಇಷ್ಟು ದುಡ್ಡ ನಾನು ಬ್ಯಾಂಕಿಂದ ಎಂಬತ್ತು ಸಾವಿರ
ಎಷ್ಟು?
ಅಬ್ಬಬ್ಬಬ್ಬ.
ಎಲ್ಲಿ ಹೆಂಗ್ ಎಂಬತ್ ಸಾವಿರ ಎಲ್ಲಿಂದ ಬಂತು?
ಇದೇ ಬ್ಯಾಂಕಲ್ಲಿ ನಮ್ಮ ಸಕಲೇಶ್ವರ ಬ್ಯಾಂಕಿಂದ ಕೊಡ್ತಿದ್ದು ಅವ್ನಿಗೆ.
ನೀವೇ ಕೊಡ್ಸಿದ್ರ ಅವರೇ ಬಂದು ಎತ್ಕೋದ್ರ ಬ್ಯಾಂಕಿಗೆ ಬಂದು?
ಅಲ್ಲ ಅಲ್ಲ ಅಲ್ಲ, ಬೇಕು ಕೊಡು, ನಾನು ಕರ್ಕೊ ಹೋಗಿ ಸಾಕತ್ತೀನಿ ಅಂದ ನಮ್ ಗೋಪಾಲ.
ಹಾ, ನೀವೇ ಕೊಡ್ಸಿದ್ರಾ? ಹಾ, ಅಯ್ಯೋ. ಹಾ ಹಾ
ನಿಮ್ದು ಆಧಾರ್ ಕಾರ್ಡು ಇವೆಲ್ಲ ಮಾಡ್ಸಿದ್ರ ಇಲ್ಲಿ?
ಎಲ್ಲ ಮಾಡ್ಸಿದೆ, ಎಲ್ಲ ಕದ್ಕೊ ಹೋದ್ರು.
ಎಲ್ಲಿದಾವೆ ಎಲ್ಲವನು?
ಹ್ಮ್ ಯಾರು
ಯಾರು ಕತ್ಕೊಂಡು ಹೋದ್ರು?
ಕಳ್ಳರು ಮಲಗಿರ್ತಾರಲ್ಲ ಅವಾಗ ಎತ್ಕೊ ಹೋಗಿರ್ತಾರೆ.
ಕದ್ರು? ಇಲ್ಲ ಇಲ್ಲ, ನಾನು ವಿದ್ಯಣ್ಣರ್ ಲೈನಲ್ಲಿದ್ದೆ.
ಹಾ,
ವಿದ್ಯಣ್ಣರ್ ವಿದ್ಯಣ್ಣರ್ ಲೈನು ಇಲ್ಲಿ ನಮ್ಮ ಆ ಕಡೆ
ಯಾರ ಲೈನಲ್ಲಿ? ಯಾವ ವಿದ್ಯಣ? ಇಲ್ಲಿ ನಮ್ ಬಿಲ್ಡಿಂಗ್ ಮಾಡಿತ್ತಲ್ಲ ಇಲ್ಲಿ, ಅದೇ
ಈ ಒಮ್ಮ ಸಕಲೇಶ್ಪುರ ಸದಾನ
ಕೆಳಗಡೆ.
ದುರ್ಗಾ ಹೋಟ್ಲ್ ಹಿಂದ್ಗಡೆ, ಅಣ್ಣನ ಮನೆ ಲೈನಲ್ಲಿ
ಕೆಲಸ ಮಾಡಿದೆ ಕಣದಿ.
ನಾನು ಆಗ್ಲಿಂದಲೂ ಅವ್ರ ಮನೆಯೆಲ್ಲ ಕೆಲಸ ಮಾಡಿದ್ದೀನಿ.
ಇದ. ಬಿಡಿ ಬಿಡಿ, ಹೋಗ್ಲಿ, ಆಯ್ತು ಆಯ್ತು.
ಆಯ್ತು ಬಿಡಿ.
ಈಗ ಇನ್ನೇನ್ ಬರ್ತೀರಾ ಈಗ?
ಈಗ್ಲಯ್ಯ
ಸ್ವಲ್ಪ ಡಾಕ್ಯುಮೆಂಟ್ ಇವೆಲ್ಲ ಇರ್ತವೆ.
ಅಲ್ಲ, ತೋರ್ಸ್ ನೋಡ್ಕೊಳ್ಳಿ. ನಾನು ಸುಳ್ಳು ಹೇಳ್ತಾ ಇಲ್ಲ, ಕಳ್ತನ ಮಾಡಿಲ್ಲ.
ಅಲ್ಲಮ್ಮ, ನೀನ್ ಕರೆಕ್ಟಾಗಿ ಇರ್ತೀಯನಮ್ಮ ಇದೆಲ್ಲ ಬಿಟ್ಬಿಟ್ಟು?
ಹಾ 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 ಓ ಹ್ಮ್
ಹಾ, ಆಗುತ್ತಾ? ಹಾ,
ಅಗ್ರೆಸಿವ್ ಆದ್ರೆ
ಆಮೇಲೆ ಮತ್ತೆ ನಾವು ಕರ್ಕೊಂಬಂದ್ ಬಿಡೋದ್ ಗಿಡೋದೆಲ್ಲ ಸೀನ್ ಇರಲ್ಲ. ಆಮೇಲೆ ಕಂಪ್ಲೇಂಟ್ ವೆರಿಫಿಕೇಶನ್ ಮಾಡಿಸಿದ್ರೆ ಮತ್ತೆ ನೀನ್ ಎಲ್ಲೋ ಹೋಗಂಗಿಲ್ಲ.
ಇಲ್ಲ, ಬೇಡ ಬೇಡ, ಇಲ್ಲ, ಹೋಗಲ್ಲ,
ಹಾ, ಅದನ್ನ ತಂದ್ಕೊಡಂದ್ರೆ ಇದ್ ಮಾಡಂಗಿಲ್ಲ, ನೀನ್ ಆಟ ಆಡಿಯಂಗಿಲ್ಲ.
ಎಂಥದು ಇಲ್ಲಪ್ಪ.
ಅದು ಈಗ ಕರ್ಕೊಂಡು ಹೋಗಿ ಮತ್ಗಳಿಗೆ ಇದು ಮಾಡೋದು.
ನಾನೇನು ಮಾಡಲ್ಲ, ಮಾಡಕ್ಕೂ ಇಲ್ಲ,
ಇವ್ರದ್ದು ಕರೆಕ್ಟ್ ರಿಸಲ್ಟ್ ಗೊತ್ತಾಗೋದು ಇವಾಗಲ್ಲ, ನಾ ಈ ಒಂದು ವಾರನಿಲ್ಲ ಅಣ್ಣ.
ಒಂದ್ ವಾರ
ಕೊಡೋದೇ ಬೇಡ. ನಾ ಭಾರಿ ಒಳ್ಳೆಯವಳು,
ಹಾ ಹೇಳು ಈಗ. ಪ್ರೀತಿ ವಿಶ್ವಾಸ,
ಚೆನ್ನಾಗಿ.
ಪ್ರೀತಿ ವಿಶ್ವಾಸ, ಆಮೇಲೆ ಏನ್ ಬೇಕು?
ಅದೇ ಹೇಳಿದ್ದಲ್ಲ ನೈಟಲ್ಲಿ
ಏನಂತ? ಹಾ, ನೈಟ್ ಅಲ್ಲಿ ಒಂದ್ ನೈಂಟಿನಾ?
ನಿಮ್ಗೆ ಹೇಳ್ತಿದ್ದಲ್ಲ.
ಬಾ ಇಲ್ಲಿ.
ಓ ಬೇಡ ಹೋಗಿ,
ಆಯ್ತು,
ನಿಮ್ಗೆ ಇದಾರೆ ಎಷ್ಟು ಜನ ಫ್ಯಾನ್ಸ್ ಇದಾರಾ?
ಜೊತೆಲೆ ಬರ್ಬೇಕು ಮಾತ್ರ.
ನಾನೇ ಬರ್ತೀನಿ ಬಮ್ಮ.
ಇಲ್ಲಿ ಕರ್ಕೊಂಡು ನಿಮ್ ಜೊತೆಲೆ ಅವ್ರಿಗೆಲ್ಲರಿಗೂ ಹೇಳ್ಬಿಟ್ಟು ಹೋಗೋದು ಒಳ್ಳೇದು.
ಹಾ
ಸರಿ, ಯಾಕೆಂದ್ರೆ ಹಂಗೆ ಹೋಯ್ತಾವಳೆ ಮಾಲಮ್ಮ ಅಂದ್ರೆ ಹೇಳ್ದೆ ಕೇಳಿದ್ರು ತಿಕ್ಕಂತ ಹೋದ್ಲಲ್ಲ ಅಂತಾರೆ.
ನಿಧಾನ ಬಾ, ರೋಡಲ್ಲಿ ಇರ್ತಿದಾರೆ, ನಿಧಾನ.
ಆಯ್ತು, ಈಗೆಲ್ಲ ಹೇಳೋದು
ಆ ಹಾ
ನೋಡಿ ಇಲ್ಲಿ
ಹೇಳ್ತಾರೆ.
ಹಾ
ಏನಣ್ಣ ಗಮ್ಮಂತೀರ ಗಾಂಜಾ ಸ್ಮೆಲ್.
ಎಲ್ಲಿ ಹೊಡಿತಾರೆ ಕಣೆ.
ಇಲ್ಲ, ಈಗ ನಾವ್ ಇಲ್ಲಿ ಆ ಕಡೆ ನೋಡ್ಲಿಲ್ಲ, ಇಲ್ಲ ಆ ಕಡೆ ಹೋಗ್ಬಿಡ್ತಾ ಇದೆ.
ಬಟ್ಟೆ ಇಲ್ಲ ತರ್ಬಾರ್ದ,
ಬಟ್ಟೆ ಹಾಕಿ.
ಆಯ್ತಾ?
ಸುಳ್ಳು ಹೇಳ.
ಮಕ್ಕಳೆಲ್ಲ ಇಲ್ವಾ?
ಯಾರು?
ನೀವು ಹುಟ್ಟು ಬೆಳೆದಿದ್ದ ಊರೆಲ್ಲ ಯಾವ್ದು?
Hassan, K R Puram,
ಹಾಸನದಲ್ಲಿ ಎಲ್ಲಿ?
care
Beernahalli Doddi,
ಅಲ್ಲ, ತೀರ್ಥಹಳ್ಳಿ ದೊಡ್ಡಿಲ್ಲಿ ಯಾರ ಮನೆ?
ತೀರ್ಥಹಳ್ಳಿ ಅಲ್ಲ, ಬೀರ್ನಳ್ಳಿ ದೊಡ್ಡಿ, ಕೆ ಆರ್ ಪುರಂ ಗಿಡ್ಡಮ್ಮನ ಸೊಸೆ.
ಅಲ್ಲ, ಯಾವ್ದು ಯಾವ್ದು ಅಲ್ಲಿ ಯಾರ ಮನೆ?
ಇಲ್ಲಿಗೆ ಯಾಕೆ ಬಂದ್ರಿ?
ಯಾಗ ನಮ್ಮ ಯಾರು ಇಲ್ಲ, ಎಲ್ಲ ತೀರು.
ಎಷ್ಟು ವರ್ಷ ಆಯ್ತು ಇಲ್ಲಿ ಬಂದು?
ಇಲ್ಲಿಗೆ ಬಂದ ಐವತ್ತೆಂಟು ವರ್ಷ ಆಯ್ತು.
ಐವತ್ತೆಂಟು ವರ್ಷದಿಂದ ಇಲ್ಲೇ ಇದ್ದೀರಾ?
ಕೌಸಲ್ ಲಕ್ಷ್ಮಮ್ಮಂಗೆ ಗೊತ್ತು, ರುದ್ರ ಮನೆಯವ್ರಿಗೆಲ್ಲರಿಗೂ ಗೊತ್ತು.
ಹಾ,
ಅವ್ರ ಮೇಲೆ ಹಾ ಕೆಲಸ.
ಐವತ್ತೆಂಟು ವರ್ಷದಿಂದ ಅವ್ರ ಮನೇಲೇ ಇದ್ರ?
ನಾ ಪೂರ್ಣಿಮಾ ಎಸ್ಟೇಟ್ ಸಾವ್ಕಾರ ಮಲ್ಲಿದ್ದೆ.
ಮತ್ತೆ ಈಗ ಯಾಕೆ ಇಲ್ಲಿದ್ದೀರಾ?
ಯಾವ್ರೆಲ್ಲ ವಯಸ್ಸಾಯ್ತಲ್ಲ, ಕೆಲಸ ಮಾಡಕ್ ಹಾಕಲ್ಲ ಅಂತ ಕಳ್ಸ.
ಹಾ
ದುಡ್ಡೆಲ್ಲ ಏನ್ ಮಾಡಿದ್ರಿ?
ದುಡ್ಡೆಲ್ಲ ಬ್ಯಾಂಕ್ ಹಾಕ್ತೆ.
ಹಾ
ನಮ್ಮ ಅಕ್ಕನ ಮಗ ಇಲ್ಲ, ಅದನ್ನ ಮಾಸ ಸತ್ಯವಾದ್ದು.
ಹಾ
ನೀವು ಏನಾದ್ರು ಉಸ್ಲು ಮಾಡ್ಕೊಡ್ತೀನಿ ಅಂದ್ರೆ ಅದು ನನಗೆ ಸಿಕ್ಕ, ನನಗೇನು ಬೇಡ.
ಈಗ ಏನ್ ಬೇಕು ನಿಮಗೆ? ಯಾರು ನಿಮ್ಮನ್ನ ನೋಡ್ಕತ್ ನೀವು ಚೆನ್ನಾಗಿ ಇಟ್ಕತ್ತೀವಿ ಬನ್ನಿ ಇರೋಷ್ಟು ದಿವಸ ಅಂದ್ರೆ ಇರ್ತೀರ ಅಲ್ಲಿ?
ಹಾಂ, ಕಳ್ತನ, ಸುಳ್ತನ, ಮೋಸ.
ಊಟ ತಿಂಡಿ ಕೊಟ್ಟು? ಅಲ್ಲಲ್ಲ, ಊಟ ತಿಂಡಿ ಎಲ್ಲ ಕೊಟ್ಬಿಟ್ಟು ಅಜ್ಜಿ ನೀವಿರೋ ತನಕ ನಾವು ನಿನ್ ನೋಡ್ಕತ್ತೀವಿ ಬಾರ ಅಜ್ಜಿ ಅಂದ್ರೆ ಇರ್ತೀರ ಅಲ್ಲಿ ಆರಾಮಾಗಿ.
ಹಾಂ ಹಾಂ ಹಾಂ.
ಮತ್ತೇನಾರ ನಾನ್ ಚೆನ್ನಾದೆ ಬಿಡು, ನಲ್ಲಿ ಇರಕಾಯ್ತು
ಛೀ, ನಾನು ಹಾಳು ಬಿದ್ದು ಹೋಗ್ಬಿಡ್ತೀನಿ. ಭೂಮಿ ತಾಯಿ ಮೇಲೆ ಆಣೆ ಮಾಡಿ ಹೇಳ್ತೀನಿ, ದೇವರಿದ್ದಾನೆ ನನಗೆ.
ನಾನು ಹೋಗ್ಬಿಡ್ತೀನಿ ಅಂದ್ಬಿಟ್ರೆ ಆಮೇಲೆ ಏನ್ ಮಾಡೋಣ? ಹಾ
ಕಳ್ತನ, ಸುಳ್ತನ, ಮೋಸ
ಅಜ್ಜಿ, ನೀನ್ ಈ ವಯಸ್ಸಲ್ಲಿ ಏನ್ ಕಳ್ತನ ಮಾಡಿ ಏನ್ ಅಜ್ಜಿ?
ನಮ್ ಆಗ್ಲೂ ಅಷ್ಟೇ, ಈಗ್ಲೂ ಅಷ್ಟೇ.
ಈಗ ಅದ್ ಬಿಡು ಬಿಡು.
ಹಂಗೆಲ್ಲ ಅಳ್ಬೇಡ.
ಈಗ ಈ ವಿಡಿಯೋ ಅದೇ ಅದೇ ಅದನ್ನೇ ಅದನ್ನೇ ಕೇಳಕ್ ಬಂದೆ.
ಏನೋ ಗಮ್ಮ ಅಂತ ಐತಲ್ಲ,
ಇಲ್ಲ, ಕುಡಿತೀನಿ ನಾನು.
ಅದನ್ನೇ ನಾನು ಅದನ್ನೇ ಕೇಳಕ್ ನಾನು ಬಂದಿದ್ದು, ಇಳ್ದಿದ್ದು ಇಳ್ದಿದ್ದು ಅದನ್ನೇ ನಾನು ಕೇಳಕ್ಕೆ ಇಳ್ದಿದ್ದು.
ಇಲ್ಲ ಇಲ್ಲ, ನೈಂಟಿ ಕುಡಿತೀನಿ.
ಅದನ್ನ ಕೇಳಕ್ಕೆ
ಅದೇ
ಸುಳ್ಳು ಹೇಳಕ್ಕಲ್ಲ. ಅಲ್ಲ, ಇದ್ದಿದ್ದು ಹೇಳ್ತೀನಿ,
ಸ್ಟ್ರಾಂಗ್ ಅಜ್ಜಿ.
ಅಜ್ಜಿಗೆ ಸಾಯಂಕಾಲ ಅನ್ನ ಹೆಂಡ್ತಿದೆ.
ಇದ್ದಿದ್ದು ಹೇಳ್ತೀನಿ. ಇಲ್ಲಿ ಸುಳ್ಳು.
ಅಲ್ಲ ಅಜ್ಜಿ, ಈಗ
ಹಾ ಹಾ,
ಐವತ್ತೈದು ವರ್ಷ
ನಿಮಗೆ ಅಲ್ಲಿ ಕರ್ಕೊಂಡ್ ಹೋದ್ರೆ ನೈಂಟಿ ಗಿಂಟಿ ಏನು ಕೊಡಲ್ಲ, ಊಟ ಅಷ್ಟೇ ಕೊಡೋದು ನಿಮಗೆ.
ಅಜ್ಜಿ ಪೂರ್ಣಿಮಾ ಎಸ್ಟೇಟಲ್ಲಿ ಯಾರ ಮನೇಲಿ ಇದ್ದಜ್ಜಿ? ಪೂರ್ಣಿಮಾ ಎಸ್ಟೇಟಲ್ಲಿ ಯಾರ ಮನೇಲಿ?
ರಕ್ಷಿ ದಿವಸ
ಲಕ್ಷ ಸಾವುಕಾರ ಮನೇಲಿದ್ದ? ಅವ್ರ ಮನೇಲಿ ಇದ್ದ?
ಯಾವ್ದನ್ನ ಕೇಳಿದ್ರೆ ಗೊತ್ತಾಗುತ್ತೆ. ಮಾಲಪ್ಪ
ಮತ್ತೆ ಅವರೆಲ್ಲ ನಿನ್ನ ನೋಡ್ಕೊಳ್ಳಿ ಅಲ್ವಾ?
ಈಗ ಏನ್ ಗೊತ್ತಾ, ಈಗ ಮೊನ್ನೆ ಹೇಳ್ದಂಗೆ ನಿಮಗೆ ಎಣ್ಣೆ ಎಣ್ಣೆ ಗಿಣ್ಣೆ ಕುಡಿಯೋದಾದ್ರೆ ನಿಮಗೆ ಆ- ಇಲ್ಲ, ಕರ್ಕೊಂಡು ಹೋಗೋದಿಲ್ಲ, ಅದು ಆಪ್ಷನ್ ಇಲ್ಲ.
ಎಣ್ಣೆ ಎಲೆ ಅಡಿಕೆ ಅವೇನು ಇಲ್ಲ.
ಚೆನ್ನಾಗಿದ್ದು ಚೆನ್ನಾಗಿ ಆ ತರ ನಿಮಗೆ ಆಪ್ಷನ್ ಬೇಕಂದ್ರೆ ನಿಮ್ಮ ಸಾಕ್ತಾರೆ, ಆಯ್ತಾ?
ಎಲ್ಲ ಅಡ್ಕೆ ಬೇಕು. ಎಲ್ಲಿ ಆಶ್ರಮ?
ಈಗ ಹೇಳಿರಲ್ಲ ನಂದು ಹುಟ್ಟೂರು Hassan.
ಯಾವ ಊರ್ ನಿಂದು? Hassan. ಹಾ, ಹಾಸನಲ್ಲಿ.
ಅಲ್ಲ, ಎಲ್ಲಿ ಕರೆಕ್ಟ್ ಆಶ್ರಮ?
ಯಾಕೆ ಎಲ್ಲಿದ್ರೆ ನಿಮ್ಗೇನ್ ಸಮಸ್ಯೆ?
ಅಲ್ಲ, ಕೇಳಿದ್ದು ಆಶ್ರಮ ಎಲ್ಲಿ, ಯಾವುದು?
ಹಾ, ಚೆನ್ನಾಗ್ ಗೊತ್ತಲ್ಲ ಆಶ್ರಮ ಬಗ್ಗೆ.
ಹೋಗಿ ಇರಂಗಿದೆಯಾ ಒಂದೆಲ್ಲ ಎಲ್ಲ ಒಂದ್ ಎರಡು ತಿಂಗಳು ಮೂರ್ ತಿಂಗಳು?
ಇಲ್ಲ ಇಲ್ಲ, ಇರ್ತೀನಿ
ಹಾ
ಮುಂಚೆ ಎಲ್ಲಿದ್ದೆ,
ನಾನು ಆಶ್ರಮದಲ್ಲಿ. ಎಲ್ಲೂ ಇಲ್ಲ.
ಈಗ ಇರ್ತೀಯಾ?
ಹ್ಮ್,
ಇರ್ಲಿಲ್ಲ ಅಂದ್ರೆ
ಇರ್ಲಿಲ್ಲ ಅಂದ್ರೆ ನಿಮ್ಮ ಎಕ್ಕಡದಲ್ಲಿ ಓಡ್ಸ್ಕತೀನಿ ನಾನು.
ಅವ್ರ ಪಾಪ ಹಾಕಿರಲ್ಲ ಎಕಡ ಹೊಡಿಯಕ್ ನಿಮಗೆ.
ಅಲ್ಲ, ಅವ್ರ ಎಕ್ಕಡದಲ್ಲಿ ನಾನು ಓಡ್ಸ್ಕತೀನಿ.
ಹಾ ಅವ್ರು ಹಾಕಿಲ್ಲ, ಎಕಡ ಹಾಕ ಹಾಕಿಲ್ಲ.
ಯಾಕೆ ಬೂಟ್ ಹಾಕಿಲ್ವಾ?
ಬೂಟ್ ಅಲ್ವಾ ಅದು?
ಹಾ, ಬೂಟ್ ಆದ್ರೇನು ಎಕ್ಕಾದ್ರೇನು?
ಹಾ, ಎರಡು ಒಂದೇ ಅಲ್ಲ.
ಓಹೋ, ನೀವು ಕಲ್ತಿದ್ದೀರಾ, ನೀವು ಓದು ಬರ್ದು ಕಲ್ತಿದ್ದೀರಾ, ನಾವು ಓದಲ್ಲೇ ಕಲ್ತಿದ್ದೀವಿ.
ಹಾ ಹಾ
ಅವೆಲ್ಲ ಫುಲ್ ಸ್ಟ್ರಾಂಗ್ ಅಜ್ಜಿ ನೀನು.
ಎಷ್ಟನೇ ಕ್ಲಾಸ್ ಓದಿದ್ಯಾ ನೀವು?
ಯಾರು ಎ ಬಿ ಸಿ ಡಿನೇ ಬರಕಿಲ್ಲ
ಮತ್ತೆ ಇಷ್ಟೊಂದು ಮಾತಾಡ್ತಿದೀಯ, ಮತ್ತೆ ಎ ಬಿ ಸಿ ಡಿ ಬರ್ತದೆ.
ಇಂದ್ರಮ್ಮ ನಮ್ಮಮ್ಮ ಅಂದಿದ್ದೆ ಗೊತ್ತಾಯ್ತು ನನಗೆ ಆಗ್ಲೇ.
ಇನ್ನು ತಾಯಿ.
ಏನಿದ್ಲಾಗೆ ಅಜ್ಜ ಅಜಯ್ ಚೀಲದಲ್ಲಿ ನೋಡ್ರ ಏನಂತೆ?
ಏ, ಅವಾಗೆಲ್ಲ ಕ- ಇದ್ರಲ್ಲಿ ಎಸ್ಟೇಟಲ್ಲಿ ಇದ್ದಿದ್ದಣ್ಣ ಅದು. ಓಹೋ ಹೋ, ಓಹೋ.
ಎಲ್ಲ ಎಂತ ಖಾಲಿ ಬಾಟ್ಲು?
ಸಾಯಂಕಾಲ ಮಿಕ್ಸಿಂಗ್.
ಮಾಡ್ತೀನಲ್ಲ.
ಎಂತ ಖಾಲಿ ಬಾಟ್ಲ?
ಹಾ.
ಇಷ್ಟು ನಾಲ್ಕು ಬಾಟ್ಲಿ ಮರಿ ಸಾಕಾ?
ನಾಲ್ಕು ಬಾಟ್ಲೆ ಇದ್ರ ಜೊತೆ ಜೋಡ್ಸ್ಕೊಂಡ್ರಿ.
ಇವೇ ಬಟ್ಟೆ ಎಲ್ಲಿ?
ಸುಡ್ ಸುಡ್.
ಏನಿಲ್ಲ ನೋಡ್ಕೊಳ್ಳಿ.
ಅಗಳ ಅಗಳ.
ಅಯ್ಯೋ, ನೀನ್ ಏನು ಇಟ್ಕೊಂಡಿಲ್ಲ ಹೇಳು.
ಮತ್ತೆ ಎಲ್ಲಿ ಕಾಲ್.